ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
ಇದು ಬೆಂಗಳೂರಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಹಾಗೂ ಭಗವಾನ್ ಬುದ್ಧರ ಪ್ರತಿಮೆಯನ್ನು ಒಳಗೊಂಡಂಥ ಈ ಪಾರ್ಕು ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಈ ಪಾರ್ಕಿನ ಎದುರುಗಡೆ ಇರತಕ್ಕಂಥ BDA ಖಾಲಿ ನಿವೇಶನದಲ್ಲಿ ಭೀಮಾ ಕೋರೆಗಾಂವ್ ಪ್ರತಿಕೃತಿಯನ್ನು ಇಟ್ಟು ಕಳೆದ 2021ರಿಂದ ಪ್ರತಿ ವರ್ಷ ಜನವರಿ 1ರಂದು ಭೀಮಾ ಕೋರೆಗಾಂವ್ ಉತ್ಸವವನ್ನು ಮಾಡ್ತಾ ಬಂದಿರೋದು ಎಲ್ರಿಗೂ ತಿಳಿದಂಥ ಸಂಗತಿ. ಈ ಪಾರ್ಕಿನ ಎದುರುಗಡೆ ಇರತಕ್ಕಂಥ ಖಾಲಿ ನಿವೇಶನದಲ್ಲಿ ಭೀಮಾ ಕೋರೆಗಾಂವ್ ಸ್ಮಾರಕವನ್ನು ಸ್ಥಾಪಿಸಲಿಕ್ಕೆ ಸರ್ಕಾರಕ್ಕೆ 2021ರಲ್ಲೇ ಈ ಸಂಘ ಸಂಸ್ಥೆಯವರು ಅರ್ಜಿಯನ್ನು ಕೊಟ್ಟಿದ್ದು, ಅದು ವಿಚಾರಣೆ ಹಂತದಲ್ಲಿದೆ. ಆ ಖಾಲಿ ನಿವೇಶನದಲ್ಲಿ ಒಂದು ಭೀಮಾ ಕೋರೆಗಾಂವ್ನ ಒಂದು ಪ್ರತಿಕೃತಿಯನ್ನ ಮಾಡಿ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧರ ಪ್ರತಿಕೃತಿಗಳನ್ನ ಇಟ್ಟು ಪ್ರತಿ ವರ್ಷ ಜನವರಿ 1ರಂದು ಭೀಮಾ ಕೋರೆಗಾಂವದ ಸವಿನೆನಪನ್ನ ಆಚರಿಸ್ತಾ ಬಂದಿದ್ದು ಎಲ್ಲರಿಗೂ ತಿಳಿದ ಸಂಗತಿ. ಆದರೆ ಏಕಾಏಕಿ BDA ಅವರು ಯಾವುದೇ ಮುನ್ಸೂಚನೆಯನ್ನು ನೀಡದೆ ಅದನ್ನ ಏಕಾಏಕಿ ತೆರವುಗೊಳಿಸಿದ್ದು ಮತ್ತು ಅಲ್ಲಿ ಇರ್ತಕ್ಕಂಥ ಎಲ್ಲ ಭಾವಚಿತ್ರಗಳನ್ನ ಕಿತ್ತೆಸೆದಿದ್ದು ಎಲ್ಲ ಬುದ್ಧ ಮತ್ತು ಭೀಮ ಅನುಯಾಯಿಗಳಿಗೆ, ಅಭಿಮಾನಿಗಳಿಗೆ ಬಹಳ ನೋವನ್ನು ಉಂಟು ಮಾಡಿದೆ. ಇದನ್ನು ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಈ ಕೃತ್ಯಕ್ಕೆ ಯಾರು ಕಾರಣಕರ್ತರಾಗಿದ್ದಾರೆ ಅವರ ಮೇಲೆ SC/ST ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಅವರ ಮೇಲೆ ಪ್ರಕರಣವನ್ನು ದಾಖಲಿಸಿ ಅವರ ಮೇಲೆ ವಿಚಾರಣಾ ಇಲಾಖೆಯನ್ನು ಕೈಗೊಂಡು ಅವರ ಮೇಲೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು. ಯಾಕೆಂದ್ರೆ ನೈಸರ್ಗಿಕ ನ್ಯಾಯ ತತ್ವದ ಪ್ರಕಾರ, principles of natural justice ad alteram ಪ್ರಕಾರ ಅವರಿಗೆ ಅಲ್ಲಿ ಇಟ್ಟಂತಹ ಸಂಘ ಸಂಸ್ಥೆಯವರಿಗೆ ಒಂದು ತಿಳುವಳಿಕೆ ನೋಟಿಸ್ ಅನ್ನ ಕೊಟ್ಟು ಅದನ್ನ ಕಾನೂನಿನ ಪ್ರಕಾರ ತೆರವುಗೊಳಿಸಲು ಸಮಯಾವಕಾಶವನ್ನು ಅವರು ನೀಡಬೇಕಾಗಿತ್ತು. ಆದರೆ ಯಾವುದೇ ಸಮಯಾವಕಾಶವನ್ನು ನೀಡಲಾರ್ದೇ ತರಾತುರಿಯಲ್ಲಿ ಏಕಪಕ್ಷೀಯವಾಗಿ ಅಲ್ಲಿ ಇರ್ತಕ್ಕಂಥ ಸ್ಮಾರಕದ ಪ್ರತಿಕೃತಿಯನ್ನ ಮತ್ತು ಬುದ್ಧ, ಭೀಮರ ಭಾವಚಿತ್ರಗಳನ್ನ ತೆರವುಗೊಳಿಸಿದ್ದು ಎಲ್ಲ ಭೀಮಾನುಯಾಯಿಗಳಿಗೆ, ಬುದ್ಧಾನುಯಾಯಿಗಳಿಗೆ ಮನಸ್ಸಿಗೆ ಘಾಸಿಯನ್ನುಂಟು ಮಾಡಿದೆ. ಆದ್ದರಿಂದ ಇದರ ಬಗ್ಗೆ ಸರ್ಕಾರ ತೀವ್ರವಾಗಿ ಗಮನ ಹರಿಸಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಂಡು ಭೀಮ ಮತ್ತು ಬುದ್ಧಾನುಯಾಯಿಗಳಿಗೆ ನ್ಯಾಯದಾನವನ್ನ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಬಾಬಾ ಸಾಹೇಬ್ ಜಿನರೊಳ್ಕರ್ ಸಾಹೇಬರು ಅವರ ಅಧಿಕಾರದ ಅವಧಿಯಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅವರು ಸಾಮಾಜಿಕ ನ್ಯಾಯವನ್ನು ಎತ್ತಿಡಿದಿದ್ದಾರೆ. ಇಂಥವರಿಗೆ ಸರ್ಕಾರ ಗುರುತಿಸಿ ಒಂದು ಅಧಿಕಾರವನ್ನು ಕೊಡಲೇಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇನೆ. ಅವರು ಬರೀ ಇಲ್ಲಿ ಬೆಂಗಳೂರಲ್ಲಿ, ಬೆಂಗಳೂರೆಲ್ಲ ಸುತ್ತಮುತ್ತ ಅಷ್ಟೇ ಅಲ್ಲ, ಇಡೀ ರಾಜ್ಯದಾದ್ಯಂತ ಅವರು ಅಡ್ಡಾಡ್ಕೊಂಡು ಸಾಮಾಜಿಕ ನ್ಯಾಯ ಪ್ರತಿಪಾದನೆಗೆ ಮತ್ತು ಕಾನೂನು ಸುವ್ಯವಸ್ಥೆಯನ್ನು, ಸಂವಿಧಾನ ಜಾಗೃತಿಯನ್ನು ಮಾಡ್ತಾ ಇದ್ದಾರೆ. ನಾವು ಹಲವಾರು ಕಡೆ ಅವರಿಗೆ ಸಾನ್ನಿಧ್ಯವನ್ನು ವಹಿಸಿ ಅವರ ಕಾರ್ಯಕ್ರಮವನ್ನು, ಹೀಸ್ ಎಕ್ಸಲೆನ್ಸಿಯನ್ನು ನಾವು ತುಂಬ ಹೃದಯಪೂರ್ವಕವಾಗಿ ಮೆಚ್ಕೊಂಡಿದ್ದೇವೆ. ಮತ್ತೊಮ್ಮೆ ನಾನು ಒತ್ತಾಯ ಮಾಡೋದೇನು ಅಂದರೆ, ನಮ್ಮ ಅಂಬೇಡ್ಕರ್ ಪಾರ್ಕ್ ಮಹೇಶ್ ಅವರು ನಮ್ಮ ಈ ಭಾಗದ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಕಾಂಗ್ರೆಸ್ಸಲ್ಲಿ ಇದ್ದಾರೆ. ಅವರ ಒತ್ತಾಯದ ಮೇರೆಗೆ ನಮ್ಮ ಜಿನರಾಳ್ಕರ್ ಸಾಹೇಬರಿಗೆ ನಾವೆಲ್ಲರೂ ಸೇರಿ ಗುರುಪೀಠದಿಂದ ಮತ್ತು ನಮ್ಮ ರಾಜಕೀಯವಾಗಿ ಒಂದು ಪದನಾಮವನ್ನು, ಅಧಿಕಾರವನ್ನು ಕೊಡಲೇಬೇಕು ಅಂತ ಒತ್ತಾಯ ಮಾಡೋದ್ರ ಜೊತೆಗೆ ನಮ್ಮ ಗಣ್ಯಾತಿ ಗಣ್ಯರಾದಂಥ ಮಂತ್ರಿ ಮಹೋದಯರು ಜಿ ಪರಮೇಶ್ವರರು, ಮಹದೇವಪ್ಪರು ಮತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಒತ್ತಡವನ್ನು ತರ್ತೇವೆ. ಮುಖ್ಯಮಂತ್ರಿಗಳಿಗೂ ಕೂಡ ಒತ್ತಡವನ್ನು ತರ್ತೇವೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಸುದಿನ ನಾವು ಅವರು ಎಲ್ಲ ಇಲ್ಲಿ ಕೂಡಿರ್ತಕ್ಕಂಥದ್ದು ಈ ವಿಶೇಷವಾದಂಥ ದಿನ, ಸುವರ್ಣಾಕ್ಷರದಲ್ಲಿ ಬರೆದಿಡೋವಂಥ ದಿನ. ಅವರಿಗೆ ಅಧಿಕಾರ ಸಿಕ್ಕೇ ಸಿಕ್ಕುತ್ತೆ ಅನ್ನೋವಂಥ ವಿಶ್ವಾಸದಿಂದ ಬಾಬಾ ಸಾಹೇಬರಿಗೆ ಮತ್ತು ನಮ್ಮ ತಥಾಗತ ಗೌತಮ ಬುದ್ಧರಿಗೆ ನಾನು ಹೃತ್ಪೂರ್ವಕವಾಗಿ ಅವರ ಆಶೀರ್ವಾದವನ್ನು ಬೇಡ್ತಾ ಅವ್ರಿಗೂ ಕೂಡ ಅಧಿಕಾರ ಪ್ರಾಪ್ತಿಯಾಗಲಿ ಅಂಥೇಳಿ ಹಾರೈಸ್ತಾ ಇದ್ದೇನೆ. ಜೈ ಭೀಮ್, ಜೈ ಬುದ್ಧ, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.
ಗುರುಗಳೇ, ಅಂಬೇಡ್ಕರ್ ಪಾರ್ಕ್ ನಿರ್ಮಾತ ಮಹೇಶ್ ರವರು ಯುವಕ ಬಹಳ ಹೋರಾಟ ಮಾಡ್ತಾ ಇದ್ದಾರೆ. ಯಾರಿಗೂ ಕೆಚ್ಚದೆ ಗಂಡಾಗಿ ಅವ್ರಿಗೆ ಬೆಂಬಲ. ಇವಾಗ ಒಂದು ಕಷ್ಟ ಬಂದಿದೆ, ಯಾವ ರೀತಿ ಬೆಂಬಲ ವ್ಯಕ್ತಪಡಿಸ್ತಾರೆ ಅವ್ರಿಗೆ?
ನಾವೆಲ್ಲ ವಿದ್ಯಾವಂತರು, ವಿಚಾರ ವಿವೇಕದ ನಡೆಯನ್ನ ನಡ್ಕೋಬೇಕಾಗಿರೋದ್ರಿಂದ ಈಗ ತಾನೇ ನಮ್ಮ ಜಡ್ಜ್ ಸಾಹೇಬರು ಬಹಳ ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ಸರ್ಕಾರಕ್ಕೆ ಒಳ್ಳೆ ಮೌಲ್ಯಗಳನ್ನ ಎತ್ತಿಡ್ದಿದ್ದಾರೆ. ನಾವು ಗುರುಪೀಠದಿಂದ ಆ ಮೌಲ್ಯಗಳನ್ನ ಎತ್ತಿಡ್ದು ಅವ್ರಿಗೇನು ಅನ್ಯಾಯ ಆಗಿದೆ ಅದಕ್ಕೆ ಸಾಮಾಜಿಕ ನ್ಯಾಯವನ್ನು ದೊರಕಿಸ್ಕೊಡುವಂಥ ಹಿನ್ನೆಲೆಯಲ್ಲಿ ಒತ್ತಾಸೆಯಾಗಿ ನಾವು ಗುರುಪೀಠ ಅವ್ರ ಜೊತೆಯಲ್ಲಿದೆ. ಹಾಗೆ ನಮ್ಮ ರಾಜ್ಯದ ಮುಖಂಡರು ಎಲ್ಲರೂ ಕೂಡ, ಛಲವಾದಿ ಮಹಾಸಭಾದವರು ಎಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ.